ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೇಲಿರುವಂಥ ವೀಳ್ಯದೆಲೆ ಬಳ್ಳಿ ಯಾವ ರೀತಿ ಇದೆ ಅನ್ನೋದನ್ನು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ಏನೆಲ್ಲ ಹಾಕ್ತೀನಿ ನಾನು, ಫರ್ಟಿಲೈಸರ್ ಆಗಿರ್ಬೋದು ಅಥವಾ ಗೊಬ್ಬರ ಆಗಿರ್ಬೋದು ಅಥವಾ ಏನನ್ನು ಹಾಕ್ತೀನಿ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ವೀಳ್ಯದೆಲೆ ಬಳ್ಳಿ ಬಗ್ಗೆ ಹೇಳಬೇಕು ಅನ್ನುವಂಥದ್ದೇ ಇಲ್ಲ, ಏಕೆಂದರೆ ಪ್ರತಿಯೊಂದು ಶುಭ ಕಾರ್ಯಗಳಲ್ಲೂ ಸಹ ಇದಿಲ್ಲದೆ ಏನು ಮಾಡೋದಿಲ್ಲ ಅಂತ ಹೇಳ್ಬೋದು ನಾವು. ಪೂಜೆ ಪುನಸ್ಕಾರಗಳಾಗಿರ್ಬೋದು ಅಥವಾ ಮನೆಗೆ ಹೆಣ್ಮಕ್ಳು ಬಂದರೆ ತಾಂಬೂಲವನ್ನು ಕೊಡೋದಕ್ಕಾಗಿರ್ಬೋದು, ಯಾರೇ ಬಂದರೂ ಸಹ ಅಷ್ಟೇ. ಆಮೇಲೆ ಊಟ ಆದಮೇಲೂ ಅಷ್ಟೇ ತಾಂಬೂಲ ಇಲ್ಲದೆ ಕೆಲವೊಬ್ರು ಇರೋದೇ ಇಲ್ಲ, ಅಡಿಕೆ ಎಲೆ ಹಾಕ್ಕೊಳ್ಳೋ ಅಭ್ಯಾಸ ಅಂತ ಇರುತ್ತೆ. ಆಮೇಲೆ ಆರೋಗ್ಯಕ್ಕೂ ಅಷ್ಟೇ ತುಂಬಾ ಒಳ್ಳೆಯದು. ಇದರಲ್ಲಿ ತನ್ನದೇ ಆದಂಥ ಒಂದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯ ಬೆನಿಫಿಟ್ಸ್ ಇದೆ ಇದು. ಅದ್ರ ಬಗ್ಗೆ ಎಲ್ಲ ನಾನು ಬೇರೆ ವೀಡಿಯೋಗಳಲ್ಲಿ ಬೇಕಾದರೆ ಶೇರ್ ಮಾಡ್ತೀನಿ. ಇವತ್ತು ನೋಡಿ ಇದು ಬೆಳೆಯೋದಕ್ಕೆ ಈ ರೀತಿ ಚೆನ್ನಾಗಿ ಬರೋದಕ್ಕೆ ಏನೆಲ್ಲ ಹಾಕ್ತೀನಿ ನಾನು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ನೋಡಿ, ಈ ವೀಳ್ಯದೆಲೆ ಬಳ್ಳಿಗೆ ನಾವು ಜಾಸ್ತಿ ನೀರನ್ನು ಹಾಕಬಾರ್ದು, ಕಡಿಮೆಯೂ ಹಾಕಬಾರ್ದು, ಒಂದು ಲಿಮಿಟಾಗಿ ಪ್ರತಿನಿತ್ಯನೂ ಹಾಕ್ತಾ ಇರಬೇಕು ನೀರನ್ನು. ಆಮೇಲೆ ಇದಕ್ಕೆ ಬಿಸಿಲು ಬೀಳೋ ರೀತಿಯಲ್ಲಿ ಇರಬೇಕು, ಅಂದರೆ ಜಾಸ್ತಿ ಬಿಸಿಲು ಸಹ ಬೀಳಬಾರ್ದು, ಆಮೇಲೆ ಕಡಿಮೆ ಬಿಸಿಲು ಬೀಳದೆ ಇದ್ರೂ ಬೀಳದೆ ಇನ್ನೂ ಸಹ ಇರಬಾರ್ದು. ಇದು ನೋಡಿ ಲೆಮನ್ ಗ್ರಾಸು ಆನ್ಲೈನಲ್ಲಿ ತರಿಸಿದ್ದೆ ನಾನು, ನಿಂಬೆ ಹುಲ್ಲು ಅಂತ ಏನು ಹೇಳ್ತೀವಿ ಅದು ಅಷ್ಟೇ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತೇಳಿ ಲೆಮನ್ ಗ್ರಾಸ್ ಹಾಕಿಬಿಟ್ಟು ಟೀಯನ್ನು ಮಾಡ್ಕೊಂಡು ಕುಡಿದ್ರೆ ಆಗ ತರಿಸಿದ್ದೆ ನಾನು. ಇದೆಲ್ಲನೂ ಈಗ ಚಿಗುರ್ತಾ ಇದೆ, ಇದು ಇನ್ನೂ ಈಗ ಹಸಿರು ಕಲರ್ ಆಗಿದೆ ಇದು ಲೆಮನ್ ಗ್ರಾಸು. ದೊಡ್ಡದಾದ್ಮೇಲೆ ನೋಡೋಣ, ಶೇರ್ ಮಾಡ್ತೀನಿ. ಇನ್ನು ವೀಳ್ಯದೆಲೆ ಬಳ್ಳಿ ಬಗ್ಗೆ ನೋಡೋಣ ಬನ್ನಿ ನಾವು. ಎಷ್ಟು ಚೆನ್ನಾಗಿ ಬಂದಿದೆ, ಎಲೆಗಳೆಲ್ಲ ಕಪ್ಪಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆ ಯಾವುದೇ ರೀತಿಯಾದಂಥ ಬೇರೆ ರೀತಿಯಾದಂಥ ಗೊಬ್ಬರಗಳನ್ನು ನಾನು ಯೂಸ್ ಮಾಡೋದಿಲ್ಲ. ಮನೆಯಲ್ಲೇ ನಾನು ಏನು ಮಾಡ್ತೀನಿ ಅಂದರೆ ಒಂದು ಸೆಗಣಿ ಗೊಬ್ಬರವನ್ನು ನಾನು ಇದಕ್ಕೆ ಹಾಕ್ತೀನಿ. ಇದನ್ನು ನೋಡಿ, ನಿಂಬೆ ಒಂದು ಗಿಡ, ಆಮೇಲೆ ಅರಿಶಿಣದ ಗಿಡ ಇದು ಅದ್ರ ಪಕ್ಕದಲ್ಲೇ ಇದೆ. ಆಮೇಲೆ ನೋಡಿ, ನಾನು ಸೆಗಣಿ ಗೊಬ್ಬರವನ್ನು ಹಾಕ್ತೀನಿ. ನಾನು ಸೆಗಣಿ ಗೊಬ್ಬರವನ್ನು ಬಿಟ್ಟರೆ ಬೇರೇನೂ ಸಹ ಗೊಬ್ಬರ ಹಾಕೋದಿಲ್ಲ. ಇದಕ್ಕೆ ನಾನು ನೋಡಿ ಈ ರೀತಿಯಾದಂಥ ಒಂದು ಕ್ಯಾನಲ್ಲಿನೇ ನಾನು ಹಾಕಿದ್ದೀನಿ. ಅಂದರೆ ದೊಡ್ಡದು ಆಯಿಲ್ can ಬರುತ್ತೆ ನೋಡಿ, ಅದರಲ್ಲೇ ಹಾಕಿದ್ದೀನಿ. ಇನ್ನೂ ನೆಲಕ್ಕೆ ಹಾಕಿಲ್ಲ. ಅದರಲ್ಲೇ ಒಂದು ಕುಂಡ ಥರ ಇದೆ, ಇದು ಒಂದು ಪಾಟ್ ಥರ ಇದೆ, ಅದರಲ್ಲೇ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಲೆಗಳೆಲ್ಲನೂ ಸಹ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಆಗಾಗ ಇದನ್ನ ಕಟ್ ಮಾಡ್ಕೊಳ್ತಾ ಇರ್ತೀನಿ. ಮನೆಗೆ ಯಾರಾದರೂ ಬಂದಾಗ, ಊಟ ಆದಾಗ ಯಾರಾದರೂ ಕೇಳ್ತಾರೆ ನೋಡಿ ಅಡಿಕೆ ಎಲೆಗೆ, ಇವೇ ಎಲೆಗಳನ್ನು ತಗೊಳ್ತೀನಿ. ಇನ್ನು ಹೆಣ್ಮಕ್ಳು ಯಾರಾದರೂ ಅರಿಶಿನ ಕುಂಕುಮಕ್ಕೆ ಹೆಣ್ಮಕ್ಳು ಬಂದಾಗ ಅವರಿಗೆ ಅರಿಶಿನ ಕುಂಕುಮ ಕೊಡುವಾಗಲೂ ಸಹ ವೀಳ್ಯದೆಲೆ, ಅಡಿಕೆ, ಬ್ಲೌಸ್ ಪೀಸು ಕೊಡೋದಕ್ಕೂ ಇದರಲ್ಲೇ ಕಟ್ ಮಾಡ್ಕೊಳ್ತೀನಿ. ಇನ್ನು ಮನೆಗೆ ಯಾರಾದರೂ ಸಹ ಬಂದಾಗ ಅವ್ರಿಗೂ ಕೊಡೋದಕ್ಕೆ ಇದರಲ್ಲೇ ನಾನು ಕಟ್ ಮಾಡ್ಕೊಳ್ತೀನಿ. ಅಂದರೆ ಮನೆ ಯೂಸಿಗೆ ತುಂಬಾ ಒಂದು ಉಪಯೋಗ ಆಗುತ್ತೆ. ಅಂದರೆ ಮನೆಗೆ ಮಗ ಮಕ್ಕಳು ಎಲ್ಲನೂ ಸ್ಕೂಲ್ಗೆ ಹೋಗಿರ್ತಾರೆ ನೋಡಿ, ಹಾಗಾಗಿಬಿಟ್ಟು ನಾನಂತೂ ಅಂಗಡಿಗೆ ಹೋಗಿ ಅಭ್ಯಾಸ ಇಲ್ಲ, ಅಂಗಡಿಗೆ ಹೋಗಿ ತರೋದಕ್ಕಾಗೋದಿಲ್ಲ. ಹಾಗಾಗಿಬಿಟ್ಟು ಫ್ರಿಡ್ಜಲ್ಲಿಟ್ರೂ ತುಂಬ ದಿನ ಇರೋದಿಲ್ಲ, ಎಲೆಗಳೆಲ್ಲ ಕೊಳ್ತಂಗೆ ಆಗಿಬಿಡ್ತವೆ. ಹಾಗಾಗಿ ನಮಗಂತೂ ಯಾರಿಗೂ ವೀಳ್ಯದೆಲೆ ಹಾಕ್ಕೊಳ್ಳುವ ಅಂದರೆ ಅಡಿಕೆ ಎಲೆ ಹಾಕ್ಕೊಳ್ಳುವ ಅಭ್ಯಾಸ ಇಲ್ಲ. ಈ ರೀತಿಯಲ್ಲಿ ಯಾರಿಗಾದ್ರೂ ಕೊಡೋದಕ್ಕೆ ಅದಕ್ಕೆ ಇದೇ ಎಲೆನ ನಾನು ಇವೇ ಎಲೆಗಳನ್ನು ತಗೊಳ್ತೀನಿ. ಇದು ಬಿಟ್ಟು ಇನ್ನೂ ಎರಡು ಒಂದು ಫಾಟಲ್ಲಿ ಇದ್ದಾವೆ ನಮಗೆ ವೀಳ್ಯದೆಲೆ ಬಳ್ಳಿಗಳು, ಮೂರಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಈ ರೀತಿ ಕಪ್ಪಗೆ ಸೆಗಣಿ ಗೊಬ್ಬರ. ಫಸ್ಟು ನಾನು ಕೆಂಪು ಮಣ್ಣು ಮಿಶ್ರಣ ಮಾಡಿಬಿಟ್ಟು ಇದಕ್ಕೆ ಹಾಕಿದ್ದೆ, ಕೆಂಪು ಮಣ್ಣು ಮತ್ತು ಕಪ್ಪು ಮಣ್ಣನ್ನು. ಇದು ನೋಡಿ ಪಾಟ್ ಥರದಲ್ಲೇ ಇದೆ ಇದು, ಅದರಲ್ಲೇ ಇಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ. ಇನ್ನು ಏನೆಲ್ಲ ಇದಕ್ಕೆ ಫರ್ಟಿಲೈಸರ್ ಅಂತ ಹಾಕ್ತೀನಿ ನಾನು ಅಂದರೆ, ವಾರದಲ್ಲಿ ಒಂದು ಸಾರಿ ಮೊಸರು ಇರುತ್ತೆ ನೋಡಿ ಮನೆಯಲ್ಲಿ, ಅದಕ್ಕೆ ಒಂದು ಚೊಂಬಿನಷ್ಟು ಮಜ್ಜಿಗೆ ಥರ ನೀರನ್ನು ಮಿಕ್ಸ್ ಮಾಡಿ ತೆಳುವಾಗಿ ಮಾಡಿಬಿಟ್ಟು ಅದಕ್ಕೆ ಹಾಕ್ತೀನಿ ನಾನು. ಮೊಸರಿಗೆ ನೀರನ್ನು ಹಾಕಿ ಮಜ್ಜಿಗೆ ಥರ ಮಾಡಿ ಹಾಕ್ತೀನಿ. ಇನ್ನು ಇದಕ್ಕೆ ಒಂದು ಕೃಷಿ ಇಲಾಖೆಯಲ್ಲಿ ಸಿಗುವಂತಹ ಒಂದು ಬೇವಿನ ಎಣ್ಣೆ ಅಂತ ಸಿಗುತ್ತೆ, 1 ಲೀಟ್ರ್ ಬಾಟ್ಲು ಕೃಷಿ ಇಲಾಖೆಯಲ್ಲಿ. ಅದನ್ನು ನಾನು ಏನು ಮಾಡ್ತೀನಿ ಅಂದರೆ, ಬೇರಿಗೆ ಒಂದು ಕ್ಯಾಪ್ನಷ್ಟು ಅಂದರೆ ಒಂದು 10 ml ಅಷ್ಟು ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನು ಏನು ಹಾಕ್ತೀವಿ ಅದಕ್ಕೆ ನೀರಿಗೆ ಮಿಕ್ಸ್ ಮಾಡಿಕೊಂಡು ಹಾಕ್ತೀನಿ ನಾನು. ಅಂದರೆ ಈ ಒಂದು ಮಣ್ಣಿಗೇ ಹಾಕ್ತೀನಿ ನಾನು, ಬೇರಿಗೆ ಹೋಗಾಗ ಹಾಕ್ತೀನಿ. ಈ ರೀತಿ ಹಾಕೋದ್ರಿಂದ ಯಾವುದೇ ರೀತಿಯಾದಂಥ ರೋಗಗಳು ಏನೂ ಸಹ ಬರೋದಿಲ್ಲ, ಚೆನ್ನಾಗಿ ಬೆಳೀತವೆ, ಚೆನ್ನಾಗಿ ಯಾವುದೇ ಕಾಯಿಲೆಗಳು ಆ ಥರ ಅಂದರೆ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣ. ಇನ್ನು ಇದರಲ್ಲಿ ಏನಾರ ಬಿಳಿ ಫಂಗಸ್ ಥರ ಒಂದು ರೀತಿಯಲ್ಲಿ ಹತ್ತಿ ಹತ್ತಿ ಥರ ಆಗಿರುತ್ತೆ, ಇರುವೆಗಳು ಆಗಿರ್ತವೆ ಒಂದೊಂದು ಸಾರಿ. ಆ ರೀತಿ ಆದಾಗ ಆ ಒಂದು ಬೇವಿನ ಎಣ್ಣೆಯನ್ನು ಸ್ಪ್ರೇನು ಸಹ ಮಾಡ್ಬೋದು ನಾವು. ಈ ಬಳ್ಳಿಯಲ್ಲಿ ಅಂತೂ ಆ ಥರ ಆಗಿಲ್ಲ, ಫಸ್ಟ್ ಆ ಥರ ಆಗಿತ್ತು ಬೇರೆ ಬಳ್ಳಿಯಲ್ಲಿ ಸ್ಪ್ರೇನೂ ಮಾಡಿದ್ವಿ ನಾವು. ಆ ಸ್ಪ್ರೇ ಮಾಡಿದಾಗಲೂ ಅದು ಕಂಟ್ರೋಲ್ ಆಗುತ್ತೆ, ಬಿಳಿ ಫಂಗಸ್ ಥರ ಆಗಿರುತ್ತೆ ನೋಡಿ, ಅದು ಕಂಟ್ರೋಲ್ ಆಗುತ್ತೆ. ಆಮೇಲೆ ಯಾವುದೇ ರೀತಿಯಾದಂಥ ಕ್ರಿಮಿ ಕೀಟಗಳು ಕೀಟನಾಶಕವಾಗಿ ಅದು ಒಂದು ಯೂಸ್ ಆಗುತ್ತೆ. ಹಾಗಾಗಿಬಿಟ್ಟು ಬೇವಿನ ಎಣ್ಣೆಯನ್ನು ಬೇರಿಗೆ ಹಾಕ್ತೀನಿ. ಆ ರೀತಿ ಏನಾರ ಎಲೆಗಳೆಲ್ಲನೂ ಸಹ ಒಂದು ಸ್ವಲ್ಪ ಹುಳು ಥರ ಆ ಥರ ಎಲ್ಲ ಆಗಿದ್ವಪ್ಪ ಅಂತ ಅಂದಾಗ ನಾವು ಅದನ್ನು ಸ್ಪ್ರೇನು ಸಹ ಮಾಡ್ಬೋದು. ಇನ್ನು ಈ ರೀತಿಯಲ್ಲಿ ಬೇರಿಗೆ ಹಾಕೋದ್ರಿಂದ ಎಲೆಗಳು ಉದುರೋದು ಆ ಥರ ಎಲ್ಲ ಆಗೋದಿಲ್ಲ, ಚೆನ್ನಾಗಿ ಬರುತ್ತೆ ಎಲೆ ಬಳ್ಳಿ ಅನ್ನುವಂಥದ್ದು. ಇನ್ನು ಮೊಸರನ್ನ ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ವಾರದಲ್ಲಿ ಒಂದು ಸಾರಿ ಎರಡು ಸಾರಿ ನಾನು ಅಕ್ಕಿ ತೊಳೆದಂಥ ನೀರನ್ನು ಹಾಕ್ತೀನಿ ನಾನು. ಇವೆಲ್ಲವೂ ಸಹ ಫರ್ಟಿಲೈಸರಾಗಿ ಚೆನ್ನಾಗಿ ನಮಗೆ ಕೆಲಸ ಮಾಡುತ್ತೆ. ಹಾಗಾಗಿಬಿಟ್ಟು ಚೆನ್ನಾಗಿ ವೀಳ್ಯದೆಲೆ ಬಳ್ಳಿ ಅನ್ನುವಂಥದ್ದು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ನೀವು ನಿಮ್ಮ ಮನೆ ಹತ್ರ ಹಾಕೊಂಡಿದ್ರೆ ಅಂದರೆ ಈ ಒಂದು ಮೆಥಡನ್ನು ಫಾಲೋ ಮಾಡಿ, ಚೆನ್ನಾಗಿ ಬೆಳೆಯುತ್ತೆ. ಎಲೆಗಳು ಉದುರುವಂಥ ಸಮಸ್ಯೆನೂ ಆಗೋದಿಲ್ಲ, ಎಲೆಗಳು ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಈ ಒಂದು ಮೆಥಡನ್ನು ಫಾಲೋ ಮಾಡಿ ಸ್ನೇಹಿತರೆ. ನನಗೆ ಗೊತ್ತಿರುವಂತಹ ಮಾಹಿತಿಯನ್ನು ನಾನು ಶೇರ್ ಮಾಡಿದ್ದೀನಿ. ನಿಮಗೇನಾದರೂ ನಿಮ್ಮ ಒಂದು ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿ, ಅದನ್ನ ರಿಪ್ಲೈನ ಮಾಡ್ತೀನಿ ಅಂತ ಹೇಳ್ತಾ, ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಬಂದಿದೆ ನೋಡಿ ಇದು. ಈ ಒಂದು ವೀಳ್ಯದೆಲೆಯನ್ನು ನಾವು ಇದು ಎಲ್ಲರ ಮನೆ ಹತ್ರನೂ ಸಹ ಬೆಳೆಯೋದಿಲ್ಲ ಅಂತಾರೆ. ಅದೂ ಸಹ ಅಷ್ಟೇ, ನಾವು ಒಂದು ಚೆನ್ನಾಗಿ ನೋಡಿಕೊಂಡಾಗ ಅದಕ್ಕೆ ಚೆನ್ನಾಗಿ ಬೆಳೆಯುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಮನೆ ಹತ್ರ ಅಂತೂ 3 ಬಳ್ಳಿಗಳಿದ್ದಾವೆ, ತುಂಬ ಚೆನ್ನಾಗಿ ಬಂದಿದ್ದಾವೆ ಅಂತ ಹೇಳ್ಬೋದು. 3 ಬಳ್ಳಿಗಳು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಹಾಗೆಯೇ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮಗೇನಾದ್ರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.